CCBಯ ಮಾದಕ ದ್ರವ್ಯ ನಿಗ್ರಹ ದಳದ ಪೊಲೀಸರು ಕೆಲವೊಂದು ಉತ್ತಮ ಕಾರ್ಯಾಚರಣೆಗಳನ್ನು ನಡೆಸಿ ಹೈಡ್ರೋಗಾಂಜಾ ಮತ್ತು MDMA ಕ್ರಿಸ್ಟಲ್ಗಳನ್ನು ರಿಕವರಿ ಮಾಡಿದ್ದಾರೆ. ಪ್ರಮುಖವಾಗಿ ಇದರಲ್ಲಿ CCBಯವರು ಎಲೆಕ್ಟ್ರಾನಿಕ್ ಸಿಟಿ ಎರಡನೇ ಹಂತದಲ್ಲಿ ಇರ್ತಕ್ಕಂಥ ಒಂದು ಡಿಮಾರ್ಕ್ ಬಳಿ ಒಬ್ಬ ವ್ಯಕ್ತಿ ಈ ಹೈಡ್ರೋಗಾಂಜಾವನ್ನು ಮಾರ್ತಾ ಇದ್ದಾನೆ ಅನ್ನೋದರ ಆಧಾರದ ಮೇಲೆ ಆತನನ್ನು ಬಂಧಿಸಿ ಆತನ ಕೂಲಂಕುಷ ವಿಚಾರಣೆಯನ್ನು ಮಾಡಿದಾಗ ಆತನ ಬಳಿ 1 kg 50 gram hydroponic ಗಾಂಜಾವನ್ನು ವಶಪಡಿಸಿಕೊಂಡಿರ್ತಾರೆ. ನಂತರ ಆತ ಕೊಟ್ಟಿರ್ತಕ್ಕಂಥ ಮಾಹಿತಿ ಮೇರೆಗೆ ಆತನ ವಾಸವಿರುವ ಮನೆಯಿಂದ ಮತ್ತೆ ಸುಮಾರು 2 kg 454 gram hydroponic ಗಾಂಜಾವನ್ನು ವಶಪಡಿಸಿಕೊಂಡಿರ್ತಾರೆ. ಇದರಲ್ಲಿ ಆರೋಪಿ ಏನಿದ್ದಾನೆ, ಈತ ಕೇರಳ ಮೂಲದನಾಗಿದ್ದು ಅಲ್ಲಿ ಕೇರಳದಿಂದ ಈತ ಈ ರೀತಿ ಹೈಡ್ರೋಫೋನಿಕ್ ಗಾಂಜಾವನ್ನು ಇಲ್ಲಿ ತರಿಸಿ ಪ್ಯಾಕೆಟ್ಗಳನ್ನು ಮಾಡಿ ಮಾರಾಟ ಮಾಡ್ತಾ ಇದ್ದ ಅಂತಕ್ಕಂಥ ಮಾಹಿತಿ ಈಗ ತಿಳಿದು ಬಂದಿದೆ. ಒಟ್ಟು 3 kg 454 gram hydroponic ಗಾಂಜಾ ಹಾಗೂ 26 ಲಕ್ಷ ನಗದು ಹಣ ಮತ್ತು ಒಂದು ಮೊಬೈಲ್ ಫೋನ್ ಇವುಗಳನ್ನು ವಶಪಡಿಸಿಕೊಂಡಿರ್ತಾರೆ. ಇವುಗಳ ಒಟ್ಟು ಮೌಲ್ಯ 4,52,54,500 ರೂಪಾಯಿ. ಹಾಗೆಯೇ ಈ ವಿದೇಶಿ ವ್ಯಕ್ತಿಯೊಬ್ಬ ಮಾದಕ ವಸ್ತುವಾದಂತಹ MDMA ಇದನ್ನು ಮಾರಾಟ ಮಾಡ್ತಕ್ಕ ಇಟ್ಕೊಂಡಿರ್ತಕ್ಕಂಥದ್ದನ್ನು ಪೊಲೀಸರು ಪತ್ತೆ ಹಚ್ಚಿ ಇದು ಬೇಗೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥದ್ದು. CCBಯ ANW ಅಂದರೆ ಆಂಟಿ ನಾರ್ಕೋಟಿಕ್ಸ್ ವಿಂಗ್ನವರು ಈ ವಿದೇಶಿ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ 1 kgಯಷ್ಟು MDMA crystal ಮತ್ತು ಒಂದು ಮೊಬೈಲ್ ಫೋನ್, ಒಂದು ದ್ವಿಚಕ್ರ ವಾಹನವನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ 2 ಕೋಟಿ ಅಂತ ಹೇಳಿ ಇದರಲ್ಲಿ ಅಂದಾಜಿಸಲಾಗಿದೆ. ಆರೋಪಿಯ ಹತ್ರ ಯಾವುದೇ ವಿದೇಶಿ ರಹದಾರಿ ಪತ್ರಗಳಾಗಲಿ ಅಥವಾ ಪಾಸ್ಪೋರ್ಟ್ ಆಗಲಿ ಇಲ್ಲದೇ ಇರತಕ್ಕಂಥದ್ದು ಕಂಡು ಬಂದಿದೆ. ಈಗ ಇದ್ರ ಬಗ್ಗೆ FR ಅವರ ಜೊತೆಗೆ ನಾವು ಸಂಪರ್ಕದಲ್ಲಿ ಇದ್ದೇವೆ. ಇದರಲ್ಲಿ ಆರೋಪಿಯ ಮೇಲೆ ಹಳೆ ಯಾವುದೇ ಪ್ರಕರಣ ಇರತಕ್ಕಂಥದ್ದು ಇದುವರೆಗೆ ಕಂಡು ಬಂದಿಲ್ಲ. ಇನ್ನು ಪೊಲೀಸರು ಪರಿಶೀಲಿಸ್ತಾ ಇದ್ದಾರೆ.